ನಮಸ್ಕಾರ ಸ್ನೇಹಿತರೆ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ನಂತರ ಕಾಂಗ್ರೆಸ್ನವರು ಆತ್ಮವಿಮರ್ಶೆ ಮಾಡ್ಕೊಳ್ಳೋದಿಕ್ಕೆ, ಎಲ್ಲಿ ಸೋತ್ವಿ, ಯಾಕೆ ಎಡವಿದ್ವಿ ಅಂತ ತಿಳ್ಕೊಳ್ಳೋದಿಕ್ಕೆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ ನಲ್ಲಿ ನಡೆದ ಘಟನೆಗಳನ್ನ ಕೇಳಿದ್ರೆ ನೀವು ಆಶ್ಚರ್ಯಗೊಂಡು ಬಿಡ್ತೀರಾ. ಶೆಹಜಾದ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ ಅಕ್ಷರಶಃ ಇರುಸು ಮುರುಸಾಗಿದೆ, ಹೆಚ್ಚು ಕಡಿಮೆ ಅವಮಾನ ಆಗಿದೆ ಅಂತಾನೆ ಹೇಳ್ಬೋದು. ಕಾಂಗ್ರೆಸ್ನ ಈ ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಮಾತಿನ ಮಾರಾಮಾರಿನೇ ನಡೆದಿದೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಸಭೆಯ ಮಧ್ಯದಲ್ಲಿ ಎದ್ದು ಹೊರ ನಡೆದಿದ್ದಾರೆ. ಯಾವ ರಾಹುಲ್ ಗಾಂಧಿ ಅವರು ಮತ್ತು ಪ್ರಿಯಾಂಕಾ ಗಾಂಧಿ ಅವರು ತಮ್ಮನ್ನು ತಾವು ಪ್ರಶ್ನಾತೀತರು, ರಾಜಾದಿರಾಜರು, ಯುವರಾಜರು ಅನ್ನುವ ಭ್ರಮೆಯಲ್ಲಿದ್ರು, ಅಂತಹ ಯುವರಾಜ ಮಹಾರಾಜ ರಾಹುಲ್ ಗಾಂಧಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಒಳಗಿನಿಂದನೇ ಈಗ ಇರುಸು ಮುರುಸಾಗಿದೆ, ಪ್ರಶ್ನೆಗಳನ್ನು ಎದುರಿಸಬೇಕಾದ ಪರಿಸ್ಥಿತಿ ಇದೆ. ಯೋಚನೆ ಮಾಡಿ, ಮಹಾರಾಜ ರಾಹುಲ್ ಗಾಂಧಿ ಅವರಿಗೆ ಇದನ್ನ ಜೀರ್ಣಿಸಿಕೊಳ್ಳೋದಾದ್ರೂ ಹೇಗೆ ಸಾಧ್ಯ? ಯಾಕಂದ್ರೆ ಉಳಿದವರೆಲ್ಲ ಅವರ ಕೈ ಕೆಳಗಿರೋರು ಗುಲಾಮರು. ಅದರಲ್ಲೂ ರಾಹುಲ್ ಗಾಂಧಿ ಅವರ ವಿರುದ್ಧ, ಪ್ರಿಯಾಂಕಾ ಗಾಂಧಿ ಅವರ ವಿರುದ್ಧ, ಸೋನಿಯಾ ಗಾಂಧಿ ಅವರ ವಿರುದ್ಧ ಮಾತಾಡಿ ಜೀರ್ಣಿಸಿಕೊಳ್ಳೋದಕ್ಕಾದ್ರೂ ಸಾಧ್ಯ ಇದೆಯಾ? ಆದ್ರೆ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ, ವ್ಯತಿರಿಕ್ತ ಆಗ್ತಾ ಇದೆ ಎಲ್ಲವೂ. ರಾಹುಲ್ ಗಾಂಧಿ ಮತ್ತು ಅವರ ಪಟಾಲಮ್ಮು ಏನ್ ಯೋಚನೆ ಮಾಡಿತ್ತು? ಮಹಾರಾಷ್ಟ್ರದ ಸೋಲನ್ನ ಖರ್ಗೆ ಅವರ ತಲೆಗೆ ಮತ್ತು ನಾನಾ ಪಟೋಲೆ ಮಹಾರಾಷ್ಟ್ರದ ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರು ಅವರ ತಲೆಗೆ ಕಟ್ಟಿ ರಾಹುಲ್ ಗಾಂಧಿ ಅವರನ್ನ ಬಚಾವ್ ಮಾಡಬೇಕು ಅನ್ನುವ ಪ್ಲಾನ್ಗಳು ನಡೆದಿತ್ತು. ಆದ್ರೆ ಅದೆಲ್ಲಿತ್ತೋ ಏನೋ ಧೈರ್ಯ, ಖರ್ಗೆ ಅವರು ಮನಸ್ಸು ಮಾಡಿ ಎಳೆ ಬಿಟ್ರು ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ, ನಾವು ಸೋಲಿನಿಂದ ಪಾಠ ಕಲಿಬೇಕು, ನಮ್ಮಲ್ಲೇ ನ್ಯೂನತೆಗಳಿದಾವೆ, ನಮ್ಮವರೇ ಸಹಕಾರ ಕೊಡ್ತಾ ಇಲ್ಲ, ನಮ್ಮ ಕಾಲನ್ನೇ ನಾವು ಎಳೆದುಕೊಳ್ಳೋದನ್ನ ಮೊದಲು ನಿಲ್ಲಿಸಬೇಕು ಅಂತೆಲ್ಲ ವಾಗ್ದಾಳಿ ಮಾಡಿದ್ದಾರೆ ಖರ್ಗೆ ಅವರು. ಯಾವಾಗ ಖರ್ಗೆ ಅವರು ಈ ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ಮಧ್ಯದಲ್ಲೇ ಸಿ ಡಬ್ಲ್ಯೂ ಸಿ ಸಭೆಯಿಂದ ಹೊರ ನಡೆದಿದ್ದಾರೆ. ಅಂದ್ರೆ ಮತ್ತೊಮ್ಮೆ ಗಾಂಧಿ ಕುಟುಂಬದ ಮುಖವಾಡ ಬಟಾ ಬಯಲಾಗಿದೆ. ತಮ್ಮನ್ನು ಯಾರೇ ಪ್ರಶ್ನೆ ಮಾಡಿದ್ರು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅವರಿಗೆ. ಯಾಕಂದ್ರೆ ಅವರು ಗಾಂಧಿ ಪರಿವಾರದಿಂದ ಬರ್ತಾರೆ, ಪ್ರಶ್ನಾತೀತರು. ಎಂತ ವಿಪರ್ಯಾಸ ನೋಡಿ, ಸತತ ಎಂಬತ್ತೊಂಬತ್ತು ಸೋಲುಗಳ ನಂತರನೂ ರಾಹುಲ್ ಗಾಂಧಿ ಅವರನ್ನ ರಕ್ಷಣೆ ಮಾಡ್ತಾರೆ ಅಂದ್ರೆ ಅವರ ಸುತ್ತ ಎಂತ ಎಕೋ ಸಿಸ್ಟಮ್ ವರ್ಕ್ ಮಾಡ್ತಾ ಇರ್ಬೋದು ನೀವೇ ಯೋಚನೆ ಮಾಡಿ. ಅದಕ್ಕೆ ಮತ್ತೊಂದು ಉದಾಹರಣೆ ಸಿಕ್ಕಿದೆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ. ಸ್ನೇಹಿತರೆ, ಸಿ ಡಬ್ಲ್ಯೂ ಸಿ ಅಂದ್ರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅಂತ. ಬಿಜೆಪಿ ನಲ್ಲಿ ಯಾವ ರೀತಿ ಕೇಂದ್ರ ಕಾರ್ಯಕಾರಿಣಿ ಅಂತ ಮಾಡ್ತಾರೋ ಅದೇ ರೀತಿ ಕಾಂಗ್ರೆಸ್ ನಲ್ಲಿ ಸಿ ಡಬ್ಲ್ಯೂ ಸಿ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಈಗ ಹೆಚ್ಚು ಕಡಿಮೆ ಒಂದು ಪ್ರೈವೇಟ್ ಲಿಮಿಟೆಡ್ ತರ ಆಗಿದೆ ಅಂದ್ರೂ ತಪ್ಪಾಗಲ್ಲ. ಸೋನಿಯಾ ಗಾಂಧಿ ಅವರು ರಾಜ್ಯಸಭಾ ಸದಸ್ಯರು, ರಾಹುಲ್ ಗಾಂಧಿ ಎಂಪಿ, ಪ್ರಿಯಾಂಕಾ ಗಾಂಧಿ ಅವರು ಸಹ ಎಂಪಿ. ಇನ್ನೇನ್ ಬೇಕು? ಖರ್ಗೆ ಅವರಂತೂ ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ದಾರೆ.
ಕಾಂಗ್ರೆಸ್ನವರು ಗೆದ್ದಾಗ್ಲೆಲ್ಲ ರಾಹುಲ್ ಗಾಂಧಿ ಅವರ ಹೆಸರು ಹೇಳ್ತಾರೆ, ಆದ್ರೆ ಸೋತಾಗ ಅದನ್ನ ಖರ್ಗೆ ತಲೆಗೆ ಕಟ್ತಾರೆ. ಖರ್ಗೆ ಅವರಾದ್ರೂ ಎಷ್ಟು ದಿವಸ ಅಂತ ಇದನ್ನ ಸಹಿಸ್ತಾರೆ? ಆ ಎಲ್ಲ ಫ್ರಸ್ಟ್ರೇಷನ್ ನ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಹೊರಹಾಕಿದ್ದಾರೆ. ಇದರಿಂದ ಸಿಟ್ಟಾದಂತ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಸಿ ಡಬ್ಲ್ಯೂ ಸಿ ಮೀಟಿಂಗ್ ನ ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ. ಸ್ನೇಹಿತರೆ, ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡೋದೇನಕ್ಕೆ? ಎಲ್ಲಿ ನಮಗೆ ಹಿನ್ನಡೆಯಾಗಿದೆ, ಯಾವ ಕಾರಣಕ್ಕೆ ನಮಗೆ ಸೋಲಾಗಿದೆ, ಚೂಕಾಗಿರೋದಾದ್ರೂ ಎಲ್ಲಿ ಅಂತ ಪತ್ತೆ ಹಚ್ಚಿ ಆತ್ಮವಿಮರ್ಶೆ ಮಾಡಿಕೊಂಡು ಮುಂದಿನ ಎಲೆಕ್ಷನ್ ನಲ್ಲಿ ಅದನ್ನ ತಿದ್ದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ತಾನೆ. ಆದ್ರೆ ಕಾಂಗ್ರೆಸ್ನ ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಯಾವಾಗೆಲ್ಲ ಈ ಮೀಟಿಂಗ್ ಆಗಿದೆಯೋ ಅವಾಗೆಲ್ಲ ರಾಹುಲ್ ಗಾಂಧಿ ಅವರನ್ನ ಬಚಾವ್ ಮಾಡುವ ಕೆಲಸ ಮಾತ್ರ ನಡೆಯುತ್ತೆ. ಒಂದರ್ಥದಲ್ಲಿ ರಾಹುಲ್ ಗಾಂಧಿ ಅವರ ಸುತ್ತ ಯಾರೂ ಭೇದಿಸಲಾಗದಂತ ಅಭೇದ್ಯ ಕೋಟೆಯನ್ನು ನಿರ್ಮಾಣ ಮಾಡಿಬಿಡ್ತಾರೆ. ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಸೋಲನ್ನ ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಅವರ ತಲೆಗೆ ಕಟ್ಟುವಂತಿಲ್ಲ. ಆಗ ಸಿಕ್ಕವರೇ ಬಲಿಕ ಬಕ್ರ ಖರ್ಗೆ ಅವರು. ಆದ್ರೆ ಖರ್ಗೆ ಅವರು ಈ ಬಾರಿ ಸುತಾರಾಮ್ ಅದಕ್ಕೆ ಒಪ್ಪಿಲ್ಲ, ಸೆಟೆದು ನಿಂತಿದ್ದಾರೆ. ನಾವು ಸೋಲನ್ನ ಒಪ್ಪಿಕೊಳ್ಬೇಕು, ನಮ್ಮ ನ್ಯೂನತೆಗಳನ್ನು ತಿದ್ದಿಕೊಳ್ಬೇಕು, ನಮ್ಮ ಕಾಲನ್ನೇ ನಾವು ಎಳೆದುಕೊಳ್ಳುವುದನ್ನ ಮೊದಲು ನಿಲ್ಲಿಸ್ಬೇಕು ಅಂತೆಲ್ಲ ವಾಗ್ದಾಳಿ ಮಾಡಿದ್ದಾರೆ. ಈಗ ಬಂದಿರತಕ್ಕಂತ ಮಹಾರಾಷ್ಟ್ರ ಮತ್ತು ಹರಿಯಾಣದ ರಿಸಲ್ಟ್ ನಮಗೆ ಪಾಠ ಆಗಬೇಕು ಅಂತ ಯಾವಾಗ ಖರ್ಗೆ ಅವರು ಪಾಠ ಮಾಡೋದಕ್ಕೆ ಶುರು ಮಾಡಿದ್ರು, ಸಹಜವಾಗಿ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಏನಿದ್ರು ಇರುಸು ಮುರುಸಾಗಿದೆ ಅವರಿಗೆ. ಆಗ ಕೋಪಗೊಂಡಂತಹ ರಾಹುಲ್ ಮತ್ತು ಪ್ರಿಯಾಂಕಾ ಅವರು ಸಭೆಯಿಂದ ಎದ್ದು ಹೊರಗೋಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ರಿಸಲ್ಟ್ ಬಂದ ನಂತರ ಸಹ ನಾವು ಯಾಕೆ ಸೋತ್ವಿ ಅಂತ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ನವರು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡಿದ್ರು. ಆಗ ಇದೇ ರಾಹುಲ್ ಗಾಂಧಿ ಅವರು ಕಪಿಲ್ ಸಿಬಲ್ರಿಗೆ ಏನ್ ಹೇಳಿದ್ರು? ನೀನು ಆರ್ ಎಸ್ ಎಸ್ ನ ದಲ್ಲಾಳಿ ಅಂತ. ಅಂದ್ರೆ ಸ್ಪಷ್ಟ ಆಗಿ ಹೋಗುತ್ತೆ ರಾಹುಲ್ ಗಾಂಧಿ ಅವರ ನಿಲುವೇನು ಅಂತ. ಯಾರು ತಮ್ಮನ್ನ ಸೂರ್ಯ ಚಂದ್ರ ಅಂತ ಹೊಗಳ್ತಾರೋ ಅವರು ಮಾತ್ರ ತಮ್ಮ ಸುತ್ತಮುತ್ತ ಇರಬೇಕು. ಯಾರು ತಮಗೆ ಪಾಠ ಮಾಡೋದಕ್ಕೆ ಬರ್ತಾರೆ, ನೀವು ಮಾಡ್ತಾ ಇರೋದು ತಪ್ಪು, ಇದು ಹೀಗಲ್ಲ, ಪಕ್ಷ ಸಂಘಟನೆ ಮಾಡ್ತಾ ಇರೋ ದಾರಿ ಸರಿ ಇಲ್ಲ ಅಂತ ಪಾಠ ಮಾಡೋದಕ್ಕೆ ಬಂದ್ರೆ ಅವರು ರಾಹುಲ್ ಗಾಂಧಿ ಅವರ ಕಣ್ಣಿಗೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ದಲ್ಲಾಳಿಗಳಾಗಿ ಕಾಣ್ತಾರೆ. ಸ್ಪಷ್ಟ ಆಗಿ ಹೋಗುತ್ತೆ ರಾಹುಲ್ ಗಾಂಧಿ ಅವರ ಮನಸ್ಥಿತಿ ಏನಪ್ಪಾ ಅಂದ್ರೆ, ನಾನು ರಾಜ ಮಹಾರಾಜ, ಉಳಿದವರೆಲ್ಲ ನನ್ನ ಕೈ ಕೆಳಗಿರ್ತಕ್ಕಂತ ದಾಸರು. ಸಹಜವಾಗಿ ಇದು ಬಂದೇ ಬರುತ್ತೆ, ಮಾಲೀಕನಿಗೆ ಬುದ್ಧಿ ಹೇಳಕ್ ಬರ್ತೀಯ, ದಾಸನಾದವನು ನೀನು ಅನ್ನುವಂತಹ ಒಂದು ಅಹಂ ಬಂದೇ ಬರುತ್ತೆ. ನೀವೇ ನೋಡಿ, ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಸೋಲಿನಿಂದ ನಾವು ಪಾಠ ಕಲಿಯಬೇಕಾಗಿದೆ, ನಮ್ಮ ಕಾಲನ್ನು ನಾವು ಎಳೆದುಕೊಳ್ಳೋದು ಮೊದಲು ನಿಲ್ಲಿಸ್ಬೇಕು ಅಂತೆಲ್ಲ ಖರ್ಗೆ ಅವರು ಮಾತಾಡ್ತಾರೆ. ಆದ್ರೆ ಹೊರಗೆ ಬಂದು ಮಾಡೋದೇನು? ಇ ವಿ ಎಂ ಮೇಲೆ ದೋಷಾರೋಪಣೆ. ಅದಕ್ಕೆ ಕಾರಣ ರಾಹುಲ್ ಗಾಂಧಿ ಅವರನ್ನ ಬಚಾವ್ ಮಾಡ್ಬೇಕಾಗಿರುತ್ತೆ. ಕಾಂಗ್ರೆಸ್ನವರು ಕೂಡಿ ಮಾಡ್ಕೊಳ್ತಕ್ಕಂತ ಆತ್ಮವಿಮರ್ಶಾ ಸಭೆಯಲ್ಲಿ ಸೋಲನ್ನ ಖರ್ಗೆ ಅವರ ತಲೆಗೆ ಕಟ್ಟೋದಾದ್ರೆ, ಹೊರಗಡೆ ಬಂದು ಮಾಡ್ತಕ್ಕಂತ ಮೀಟಿಂಗ್ ನಲ್ಲಿ ಸೋಲನ್ನ ಇ ವಿ ಎಂ ತಲೆಗೆ ಕಟ್ಟೋದು. ಪಾರ್ಟಿ ಮುಳುಗಿ ಹೋದ್ರೂ ಪರವಾಗಿಲ್ಲ, ರಾಹುಲ್ ಬಚಾವೋ ಅಭಿಯಾನನ ಕಾಂಗ್ರೆಸ್ನವರು ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾರೆ. ನೀವೇ ನೋಡಿ, ಎಲ್ಲಿ ಎಡವುತ್ತಾ ಇದ್ದೇವೆ, ಎಲ್ಲಿ ತಪ್ಪಾಗ್ತಾ ಇದೆ ಅಂತ ಗೊತ್ತಿದ್ರೂ ಸಹ ರಾಹುಲ್ ಗಾಂಧಿಯವರ ಅಸಮರ್ಥ ನಾಯಕತ್ವ ಸೋಲಿಗೆ ಕಾರಣ ಆಗ್ತಾ ಇದೆ. ನಾವು ಎಂಬತ್ತೊಂಬತ್ತು ಸೋಲುಗಳನ್ನು ಕಂಡಿರೋದು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ. ಇಲ್ಲೇ ಸಮಸ್ಯೆ ಇರೋದು ಅಂತ ಗೊತ್ತಿದ್ರೂ ಸಹ ಕ್ರಮ ಕೈಗೊಳ್ಳೋದಕ್ಕೆ ಆಗದಂತಹ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಯಾಕಂದ್ರೆ ಕಾಂಗ್ರೆಸ್ನ ಸಂಪೂರ್ಣವಾಗಿ ಆವರಿಸಿಕೊಂಡಿರುವುದು ಗಾಂಧಿ ಪರಿವಾರ ಮತ್ತು ಕೇವಲ ಗಾಂಧಿ ಪರಿವಾರ ಮಾತ್ರ. ಆದ್ರೆ ಖರ್ಗೆ ಅವರು ಎಷ್ಟು ದಿವಸ ಅಂತ ಅವಮಾನ ಅಪಮಾನಗಳನ್ನು ಸಹಿಸಿಕೊಳ್ತಾರೆ? ಮತ್ತೊಂದು ಸೋಲನ್ನ ಖರ್ಗೆ ತಲೆಗೆ ಕಟ್ಟೋದಕ್ಕೆ ಹೊರಟಿದ್ರು. ಈ ಬಾರಿ ಖರ್ಗೆ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಅದರಲ್ಲೂ ಖರ್ಗೆ ಅವ್ರಿಗೆ ಈಗ ವಯಸ್ಸೆಷ್ಟು? ಎಂಬತ್ತೆರಡು ವರ್ಷ. ವಾನಪ್ರಸ್ಥಾಶ್ರಮ ಸೇರೋ ವಯಸ್ಸಲ್ಲಿ ಕಾಂಗ್ರೆಸ್ ಪಕ್ಷನ ನಡೆಸ್ತೀನಿ ಅಂತ ಹೊರಟಿದ್ದಾರೆ ಖರ್ಗೆ ಅವರು. ಇಂಥವ್ರು ಏನ್ ಪಕ್ಷದ ಸಂಘಟನೆ ಮಾಡಬಹುದು ನೀವೇ ಯೋಚನೆ ಮಾಡಿ. ಬೆಳಗ್ಗೆ ಏನ್ ಟಿಫನ್ ಮಾಡಿದ್ದೆ ಅಂತ ಮಧ್ಯಾಹ್ನ ಕೇಳಿದ್ರೆ ನೆನ್ಪಿರಲ್ಲ, ಮಧ್ಯಾಹ್ನ ಏನ್ ಊಟ ಮಾಡಿದ್ರಿ ಅಂತ ರಾತ್ರಿ ಕೇಳಿದ್ರೆ ನೆನ್ಪಿರಲ್ಲ. ಕೂತ್ರೆ ಬೇಗ ಎದ್ದೊಳಕ್ಕಾಗಲ್ಲ, ಆಸರೆ ಇಲ್ದೆ ಸಾಕಷ್ಟು ಸಮಯ ನಡೆಯೋದಕ್ಕೂ ಆಗಲ್ಲ. ಇಂಥವರಿಂದ ಕಾಂಗ್ರೆಸ್ ಪಕ್ಷ ಸಂಘಟನೆ ಆಗು ಗೆಲುವು ಸಿಗ್ಲಿ ಅಂದ್ರೆ ಹೇಗೆ ಸಾಧ್ಯ ನೀವೇ ಹೇಳಿ. ಹೆಸರಿಗೆ ತಕ್ಕಂತೆ ಗ್ರಾಂಡ್ ಓಲ್ಡ್ ಪಾರ್ಟಿ ಈಗ ಗ್ರಾಂಡ್ ಓಲ್ಡ್ ಮ್ಯಾನ್ ಕೈಯಲ್ಲಿದೆ. ರಾಹುಲ್ ಗಾಂಧಿ ಅಂತಹ ಐವತ್ನಾಲ್ಕು ವರ್ಷದ ಯುವಕನ ಕೈಲೇ ಪಾರ್ಟಿನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನ ಖರ್ಗೆ ಅವರು ಏನ್ ಮಾಡ್ತಾರೆ ಪಾಪ. ಸಾಕಷ್ಟು ಸಮಯ ಖರ್ಗೆ ಅವರು ಕನ್ಫ್ಯೂಸ್ ಅಲ್ಲೇ ಇರ್ತಾರೆ, ನಾನು ರಾಹುಲ್ ಗಾಂಧಿ ಅವರ ಜೊತೆಗೆ ಹೋಗ್ತಾ ಇದ್ದೀನೋ ರಾಜೀವ್ ಗಾಂಧಿ ಅವರ ಜೊತೆಗೆ ಹೋಗ್ತಾ ಇದ್ದೀನೋ ಅಂತ. ನೀವು ಕೇಳಿರ್ಬೋದು, ಭಾಷಣಗಳ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಅವರನ್ನ ಪ್ರಸ್ತಾಪ ಮಾಡುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಹೆಸರೇಳಿರ್ತಾರೆ. ದೇಶಕ್ಕಾಗಿ ರಾಹುಲ್ ಗಾಂಧಿ ಬಲಿದಾನ ಮಾಡಿದ್ದಾರೆ ಅನ್ನೋ ಭಾಷಣಗಳನ್ನ ನೀವು ಕೇಳಿರ್ಬೋದು ಖರ್ಗೆ ಅವರ ಬಾಯಲ್ಲಿ. ಸಹಜವಾಗಿ ವಯಸ್ಸಿನಿಂದಾಗಿ ರಾಜೀವ್ ಗಾಂಧಿ ಅನ್ನೋ ಪದ ಬರಬೇಕಾದ ಸ್ಥಾನಕ್ಕೆ ರಾಹುಲ್ ಗಾಂಧಿ ಬಂದಿತ್ತು. ನಮ್ಮ ಸಿದ್ದರಾಮಯ್ಯನವರು ಯಾವ ರೀತಿ ಬಿಜೆಪಿ ಮೇಲೆ ಅಟ್ಯಾಕ್ ಮಾಡುವ ಭರದಲ್ಲಿ ಬಿಜೆಪಿನ ಖತಮ್ ಮಾಡ್ಬಿಡ್ಬೇಕು ಅನ್ನುವ ಬಿಜೆಪಿ ಅನ್ನುವ ಪದದ ಜಾಗದಲ್ಲಿ ಕಾಂಗ್ರೆಸ್ನ ಖತಮ್ ಮಾಡ್ಬಿಡ್ಬೇಕು ಅನ್ನೋದನ್ನ ನೀವೆಲ್ಲ ಕೇಳೇ ಇದ್ದೀರಾ. ಅದೇ ರೀತಿ ಖರ್ಗೆ ಅವರು ಸಹ. ಸ್ನೇಹಿತರೆ, ಯಾವಾಗೆಲ್ಲ ಕಾಂಗ್ರೆಸ್ನವರು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡ್ತಾರೋ, ಮೀಟಿಂಗ್ ನ ಉದ್ದೇಶ ಏನು, ಸೋಲ್ಗೆ ಕಾರಣ ಏನು ಅಂತ ಆತ್ಮವಿಮರ್ಶೆ ಮಾಡ್ಕೋಬೇಕು. ಆಗೆಲ್ಲ ರಾಹುಲ್ ಗಾಂಧಿ ಅವರನ್ನ ಬಚಾವ್ ಮಾಡೋದು ಹೇಗೆ ಅನ್ನುವ ಕಾರ್ಯತಂತ್ರನ ಎಣೆಯೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ ಕಾಂಗ್ರೆಸ್ ನಾಯಕರು. ಎಂಬತ್ತೊಂಬತ್ತು ಸೋಲಾದ ನಂತರ ತೊಂಬತ್ತನೇ ಸೋಲ್ ಬಂದ್ರೂ ಸಹ ಇಲ್ಲ ಇಲ್ಲ ಈ ಸೋಲಿಗೆ ರಾಹುಲ್ ಕಾರಣ ಅಲ್ಲ, ಅದನ್ನ ಬೇರೆಯವರ ತಲೆಗೆ ಕಟ್ಟೋದು ಹೇಗೆ ಅಂತ ಚರ್ಚೆ ಮಾಡೋದಕ್ಕೆ ಸೇರ್ತಾರೆ ಸಿ ಡಬ್ಲ್ಯೂ ಸಿ. ಇಂಥವ್ರು ಮೋದಿ ವಿರುದ್ಧ ಹೋರಾಟ ಮಾಡ್ತಾರಂತೆ, ಮೋದಿ ಅವರನ್ನ ಸೋಲಿಸ್ತಾರಂತೆ. ಏನು ವಿಪರ್ಯಾಸ, ಏನು ವಿಪರ್ಯಾಸ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.